ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಂಗೆ ಬಿಹಾರ್ ರಾಜ್ಯದ ಚುನಾವಣೆ ಫಲಿತಾಂಶ ನಮ್ಮ ಮುಂದೆ ಬಂದಿದೆ. ಚುನಾವಣೆ ಆಗೋಕ್ಕಿಂತ ಮುಂಚೆ ಬಿಹಾರದ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಿದ್ದೆ. ಆ ವಿಶ್ಲೇಷಣೆ ಮಾಡಿದ ಮೇಲೆ, ಚುನಾವಣೆ ಆದ ಮೇಲೆ ನಾನು ಅದನ್ನು ಒಂದು ಮತ್ತೆ ಏನು ನಡೆದಿದೆ, ಏನಾಯಿತು ಅಂತ ವಿಶ್ಲೇಷಣೆ ಮಾಡದೇ ಇದ್ದರೆ ನನ್ನ ಆತ್ಮಸಾಕ್ಷಿಗೆ ನಾನು ದ್ರೋಹ ಮಾಡ್ಕೊತೀನಿ ಅಂತ ಹೇಳಿದ್ದೀನಿ ಅಂತ ಅನ್ಕೊತೀನಿ. ಅದಕ್ಕಾಗಿಯೇ ಇವತ್ತು ನಾನು ತಮ್ಮ ಮುಂದೆ ಬಂದು ಇವತ್ತು ಒಂದು ಏನು ನಡೀತು ಬಿಹಾರ್ ಚುನಾವಣೆಯಲ್ಲಿ, ಆಮೇಲೆ ಹೇಗೆ ನಡೀತು, ಏನಾಯಿತು ಅನ್ನೋದು ಇವತ್ತು ವಿಶ್ಲೇಷಣೆ ಮಾಡೋಣ. ಜಾಸ್ತಿ ಫಿಗರ್ಸಲ್ಲಿ ಹೋಗಲ್ಲ, ಯಾಕಂದರೆ ಎಲ್ಲರೂ ಎಲ್ಲರೂ ಫಿಗರ್ಸ್ ಮೇಲೆ ಹೋಗ್ತಾರೆ. ಸೊ ಆದರೆ ನಾವು ಈ ಒಂದು ವಿಡಿಯೋದಲ್ಲಿ ಏನು ಮಾಡೋಣ ಅಂದರೆ, ಒಂದು ಆತ್ಮಾವಲೋಕನ ಮಾಡದೆ ಮಾಡ್ಕೊಳ್ಳೋಣ ಹಾಗೂ ಉತ್ತರದಾಯಿತ್ವ ಯಾರ್ದು ಅನ್ನೋದು ಒಂದು ಪ್ರಶ್ನೆ ಮಾಡಿ ಮುಂದೇನು ಅನ್ನೋದು ಬಗ್ಗೆ ಜಾಸ್ತಿ ಈ ವಿಡಿಯೋದಲ್ಲಿ ಮಾಡೋಣ ಅಂತ ನನ್ನ ಅನಿಸಿಕೆ. ಈ ವಿಡಿಯೋದಲ್ಲಿ ಬಹುತೇಕ ನಾನು ಒಬ್ಬ ಕಾಂಗ್ರೆಸ್ಸಿನ ಒಬ್ಬ ಒಂದು ವಕ್ತಾರನಾಗದೆ ಒಂದು ನಾರ್ಮಲ್ ಆಗಿ ಒಬ್ಬ as a political analyst ಮಾತಾಡಿ ಹಾಗೂ ಒಂದು ಕಾಂಗ್ರೆಸ್ಸಿನ ಒಂದು ಬೆಂಬಲಿಗನಾಗಿ, ಕಾಂಗ್ರೆಸ್ಸಿನ ಐಡಿಯಾಲಜಿ ಒಂದು ಬೆಂಬಲಿಗನಾಗಿ ನನ್ನ ಮನಸ್ಸಲ್ಲಿ ಏನಿದೆ ಅದು ಬಿಚ್ಚಿ ಹೇಳ್ತೀನಿ. ಯಾಕಂದರೆ ನಾವು ಯಾವಾಗಲೂ ನಮ್ಮ ಪಕ್ಷಕ್ಕಾಗಲಿ ನಮ್ಮದಾಗಲಿ ನಾವು ಫ್ರ್ಯಾಂಕಾಗಿ ಹೇಳಬೇಕು. ನಾವು ಹೇಳದೇ ಇದ್ರೆ ಏನಾಗುತ್ತೆ, ನಮಗೆ ನಾವೇ ಆತ್ಮದ್ರೋಹ ಮಾಡ್ಕೊಂಡಾಗೆ ಹಾಗೂ ನಮ್ಮ ಪಕ್ಷಕ್ಕೆ ನಾವು ಆತ್ಮದ್ರೋಹ ಮಾಡ್ಕೊಂಡಾಗೆ ಅಂತ ನನ್ನ ಅನಿಸಿಕೆ. ಅದಕ್ಕಾಗಿ ನಾನು ಇವತ್ತು ಮನ ಬಿಚ್ಚಿ ಒಂದು ಅನಲಿಸ್ಟ್ ಆಗಿ ಸ್ವಲ್ಪ ಕಹಿ ಆಗ್ಬೋದು, ಆದ್ರೂ ಸ್ವಲ್ಪ ಬಹಳ ಇಂಪಾರ್ಟೆಂಟು ಮತ್ತು ಸತ್ಯವಾದ ಮಾತುಗಳನ್ನ ನುಡಿಯೋ ಒಂದು ಕಾಲ ಹತ್ತಿರ ಬಂದಿದೆ ಅಂತ ಅನಿಸುತ್ತೆ ಸ್ನೇಹಿತರೆ. ಈ ಚುನಾವಣೆ ಫಲಿತಾಂಶಗಳ ಅಂಕಿಅಂಶಗಳು ನೋಡಬೇಕಾದ್ರೆ ನಾನು ಜಾಸ್ತಿ ಅದ್ರಲ್ಲಿ ಹೋಗಲ್ಲ, ಯಾಕಂದ್ರೆ ಎಲ್ಲ ಪೇಪರ್ಗಳಲ್ಲಿ ಅದೇ ಬಂದಿದೆ. ಒಂದು ರಫ್ ಆಗಿ ನಾವು ಹೇಳಬೇಕು ಅಂದ್ರೆ, ತಮ್ಮೆಲ್ಲರಿಗೂ ತಿಳಿದಂಗೆ ವೋಟ್ ಶೇರ್ ಅಂತ ಬಂದಾಗ ಈ NDA alliance ಏನಿದೆ ಅವರಿಗೆ ಸರಿಸುಮಾರು 45ರಿಂದ 46% ವೋಟ್ ಶೇರ್ ಬಂದಿದೆ. ಅದರಲ್ಲಿ BJPಗೆ 20% ವೋಟ್ ಶೇರ್ ಇದೆ, JDUಗೆ 19.25% ಇದೆ, LJPಗೆ 4.97 ಮತ್ತು ಅದರ್ಸ್ HAM ಮತ್ತು RLM ಅಂತ ಅವರಿಗೆಲ್ಲ ಒಂದು 1.5% ಇದೆ. ಅವ್ರದ್ದು ಟೋಟಲ್ ಅರೌಂಡ್, ರಫ್ಲಿ ಅರೌಂಡ್, ನಾನು 1% ಆ ಕಡೆ ಈ ಕಡೆ ಆಗ್ಬೋದು, 46% ಬಂದಿದೆ. ಈಗ ನಾವು ಮಹಾಗಠಬಂಧನ್ ಕಡೆ ನೋಡಿದ್ರೆ ಅವರಿಗೆ ಸರಿಸುಮಾರು 36ರಿಂದ 37% ವೋಟ್ ಶೇರ್ ಬಂದಿದೆ. ಅದರಲ್ಲಿ RJD 23% ಬಂದಿದೆ, INCಗೆ 8.71% ಬಂದಿದೆ. ಕಮ್ಯುನಿಸ್ಟ್ ಅವರಿಗೆ ಒಂದು 4.1ರಿಂದ 4.3ರವರೆಗೆ ಅವರಿಗೆ ವೋಟ್ ಶೇರ್ ಬಂದಿದೆ. CPI, CPML, CPIM ಎಲ್ಲರೂ ಸೇರಿಕೊಂಡು ಮತ್ತು ಅದರ್ಸ್ ಚಿಕ್ಕ ಚಿಕ್ಕದು ಏನು VIS Vikassheel party ಅವ್ರಿಗೆಲ್ಲರಿಗೂ ಸೇರಿದ್ರೆ ಅದೊಂದು 1.5% ಬಂದಿದೆ. ಇವರಿಗೆ ಸರಿಸುಮಾರು 36ರಿಂದ 37% ಬಂದಿದೆ. ಇನ್ನು ಮಿಕ್ಕಿದವ್ರಿಗೆಲ್ಲರೂ ಸೇರಿದ್ರೆ 14ರಿಂದ 15% ಅದರ್ಸ್ ಬಂದಿದೆ. ಅದರಲ್ಲೂ ಬಹು ಮುಖ್ಯವಾಗಿರೋರು AIMIM, ಅವರು ಬಹಳ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. 1.85 ಅಂದರೆ ಸುಮಾರು 2%ವರೆಗೂ ಅವ್ರಿಗೆ ಬಂದಿದೆ. BSPಗೆ 1.62 ಬಂದಿದೆ. ಜನ್ ಸೂರಜ್ ಪಾರ್ಟಿ ಇವರಿಗೆ ಸರಿಸುಮಾರು 3.4% ಬಂದಿದೆ ಅಂತ ರಿಪೋರ್ಟ್ಸ್ ಹೇಳ್ತಾ ಇದ್ದಾರೆ. ಇವ್ರನ್ನ ನಾವು ಆ್ಯಕ್ಚುಲಿ 5 ಟು 6% ತೊಗೊಂತೀವಿ ಅನ್ಕೊಂಡಿದ್ವಿ ಪ್ರಶಾಂತ್ ಕಿಶೋರಿನ ಜನ್ಸೂರಜ್ ಪಾರ್ಟಿ. ಆದರೆ ಅವರು ಬರೀ 3.4% ತಗೊಳ್ಳೋದ್ರಲ್ಲಿ ಸಫಲರಾಗಿದ್ದಾರೆ. ಸೊ ಇದು ರಫ್ ಆಗಿ ನೋಡಿದ್ರೆ, ಇದರಲ್ಲಿ ಸೀಟುಗಳು ನೋಡಿದ್ರೆ 202 ಸೀಟು ಒಂದು ದೊಡ್ಡ ಮಟ್ಟದ ಸ್ವೀಪು BJP ಮತ್ತು JDUಗೆ ಸಿಕ್ಕಿದೆ. ಆಮೇಲೆ ಮಹಾಗಠಬಂಧನ್ಗೆ 34ರಿಂದ 36 ಸೀಟು, ಒಂದೆರಡು ಸೀಟ್ ಆ ಕಡೆ ಈ ಕಡೆ. ಆಮೇಲೆ ಬೇರೆಯವ್ರಿಗೆಲ್ಲ ಒಂದು 8 ಸೀಟ್ ಸಿಕ್ಕಿದೆ ಅಂತ ನನ್ನ ಒಂದು ಅನಿಸಿಕೆ. ಇದರಲ್ಲಿ ಇನ್ನು ನಾವು ಡೀಪಾಗಿ ಹೋಗಬೇಕು ಅಂದರೆ, ಈ BJPಗೆ 89, JDUಗೆ 85, LJPಗೆ 19, ಅದರ್ಸ್ಗೆ 9. ಇವರ ಸ್ಟ್ರೈಕ್ ರೇಟ್ ನೋಡಿದ್ರೆ nearly 82, ranging from 80 to 90% strike rate ಇದೆ. ಅಂದರೆ ಅವ್ರು 10 ಸೀಟು ನಿಂತಿದ್ರೆ 8 ಸೀಟ್ವರೆಗೂ ಅವ್ರು ಗೆದ್ಕೊಂಡಿದ್ದಾರೆ. BJP 9 ಸೀಟ್ವರೆಗೂ ಗೆದ್ಕೊಂಡಿದ್ದಾರೆ. RJD 145 seat ನಿಂತು 25 ಗೆದ್ದಿದೆ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ, ನಮ್ಮ ಸ್ಟ್ರೈಕ್ ರೇಟು 15%, 16% ಇದೆ. INC 60 seat ನಿಂತು 6 ಸೀಟು ಗೆದ್ಕೊಂಡಿದೆ, 10%ಲ್ಲಿದ್ದೇವೆ. ಕಮ್ಯುನಿಸ್ಟ್ ಅವರು ನೋಡಿದ್ರೆ ಅವರು ಒಂದು 10 15 ಸೀಟಲ್ಲಿ 3 ಗೆದ್ದಿದ್ದಾರೆ. ಸೊ ಅವ್ರದ್ದು ಅರೌಂಡ್ 20-25% ಹೋಗುತ್ತೆ. ಸೊ ಇದು ಒಂದು ರಫ್ ಆಗಿ ಹೇಳ್ಬೇಕಂದ್ರೆ ಇದು ಒಂದು ಚಿತ್ರಣ ಏನಂದ್ರೆ, ಈ ಅಂಕಿ ಅಂಶಗಳ ಚಿತ್ರಣ ಏನಿದೆ ಅಂದ್ರೆ ಇದೆ. ಬಟ್ ಇದರಲ್ಲಿ ನೆಗೆಟಿವ್ಸ್ ಏನಪ್ಪ, ಬಹಳ ನಿರಾಶಾದಾಯಕದ ಏನಿದಾವೆ ಅಂದ್ರೆ, ಜನಸುರಾಜ್ ಪಾರ್ಟಿ ಏನು ಅವರು ಅನ್ಕೊಂಡಷ್ಟು ಸ್ಥಿತಿಯಲ್ಲಿ ಬರಲಿಲ್ಲ, ಒಂದು ಸೀಟ್ ಅವರಿಗೆ ಗೆಲ್ಲೋಗಾಗಲಿಲ್ಲ. ಮತ್ತೆ ಪಾಸಿಟಿವ್ಸ್ ನೋಡಿದ್ರೆ BJP ಏನು 90% ಸ್ಟ್ರೈಕ್ ರೇಟ್ ಇದೆ, ಅದೊಂದು ದೊಡ್ಡ ಪಾಲಿಸಿ. ಮತ್ತೆ ಈ NDAದು ತಾಳ್ಮೇಲೆ ಏನಿದೆ ಬಹಳ ಚೆನ್ನಾಗಿದೆ. ಓಕೆ, ಅವರ ಸಿನರ್ಜಿ ಏನಿದೆ ಅದು ಚೆನ್ನಾಗಿದೆ. ನಾನು ಅದನ್ನು ನಾವು ಅನಾಲಿಸಿಸ್ ಮಾಡೋ ಟೈಮಲ್ಲಿ ಯಾಕೆ ಅನ್ನೋದನ್ನು ನಾವು ಅದನ್ನು ವಿವರಣೆ ಕೊಡೋಣ. ಮತ್ತೆ ಇನ್ನೊಂದು ಒಂದು ಬಹಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂದರೆ MIM ಅವ್ರು ನೋಡಿ 6 ಸೀಟ್ ಗೆದ್ಕೊಳ್ಳೋದ್ರಲ್ಲಿ ಅವರು ಸಫಲರಾಗಿದ್ದಾರೆ. 5-6 ಸೀಟು ಗೆದ್ಕೊಳ್ಳೋದ್ರಲ್ಲಿ ಅವರು ಸಫಲರಾಗಿದ್ದಾರೆ. ಸೊ ಕಮ್ಮಿ ಸೀಟ್ ನಿಂತು ಅವರು ಒಳ್ಳೆ ಸೀಟ್ಗಳು ಗೆದ್ಕೊಳ್ಳೋ ಒಂದು ಇದು ಮೋರಲೆಸ್ ಈ ಅಂಕಿಅಂಶಗಳ ನೋಟ ಏನಿದೆ ಅಂದರೆ ಇದೆ. ನೋಟ 1.8% ಇದೆ ಇದೊಂದು. ಸೊ ಎಲ್ಲೋ ಒಂದು ಕಡೆ BJP ಅವರ ತಾಳ್ಮೇಲೆ ಏನಂತೀವಿ ಸಿನರ್ಜಿ ಚೆನ್ನಾಗಿದೆ. ಜನಸುರಾಜ್ ಪಾರ್ಟಿಯ ಪ್ರಶಾಂತ್ ಕಿಶೋರ್ ಅಟರ್ ಫೇಲ್ಯೂರ್ ಆಗಿದೆ. ಆಮೇಲೆ ಮಹಾಗಠಬಂಧನ ಗಠಬಂಧನೇ ಆಗಿಲ್ಲ, ಸಿನರ್ಜಿನೇ ಇಲ್ಲ ಅಂತ ನನ್ನ ಅನಿಸಿಕೆ. ಸ್ನೇಹಿತರೆ, ರಿಸಲ್ಟ್ಸ್ ನಮ್ಮ ಮುಂದೆ ಇದೆ. ಈಗ ಆಸ್ ಅನ್ ಅನಲಿಸ್ಟ್ ನನಗೆ ಯಾರನ್ನ ಈ ಚುನಾವಣೆ ಯಾಕೆ ಈ ಥರ ಆಯಿತು ಅಂತ ವಿಶ್ಲೇಷಣೆ ಮಾಡು ಅಂತ ಹೇಳಿದ್ರೆ, ನಮ್ಮ ಬಾಸ್, ನಾನು ಕೆಲಸ ಮಾಡುವಾಗ ನಮ್ಮ ಬಾಸ್ ಅಂತ ಹೇಳೋರು, ಯಾವುದೇ ಒಂದು ಪಕ್ಷ ಆಗಲಿ, ಯಾವುದೇ ಪಕ್ಷ ಆಗಲಿ, ಒಂದು ಕಂಪನಿ ಆಗಲಿ, ಅದು ಚೆನ್ನಾಗಿ ಮಾಡಿದಾಗ್ಲೂ ಯಾಕೆ ಚೆನ್ನಾಗಿ ಮಾಡಿದ್ದೀವಿ ಅಂತ ನಮಗೆ ಅರಿವಿರಬೇಕು, ಹಾಗೂ ನಾವು ಚೆನ್ನಾಗಿ ಮಾಡದೇ ಇದ್ರೂ ಯಾಕೆ ಚೆನ್ನಾಗಾಗಿಲ್ಲ ಅನ್ನೋದನ್ನು ಅರಿವಿರಬೇಕು. ಯಾವಾಗ ಈ ಎರಡನೇ ಅರಿವು ಗೆದ್ದವ್ರಿಗೂ ಸೋತವ್ರಿಗೂ ಯಾರಿಗೂ ಇರಲ್ವೋ ಅಲ್ಲಿ ಕೋರ್ಸ್ ಕರೆಕ್ಷನ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಈಗ BJP, JDU ಅವ್ರು ಗೆದ್ದಿದ್ದಾರೆ ಅಂದರೆ ಯಾಕೆ ಗೆದ್ದಿದ್ದಾರೆ ಅನ್ನೋದು ಅವ್ರಿಗೆ ಅರಿವಿರಬೇಕು. RJD, Congress, left parties ಇವರೆಲ್ಲರೂ ಮಹಾಗಠಬಂಧನ್ ಅವರು ಸೋತಿದ್ದಾರೆ ಅಂದರೆ ಅವರಿಗೂ ಅರಿವಿರಬೇಕು, ನಮಗೆ ಯಾಕೆ ಸೋಲಾಯಿತು ಅಂತ ಅರಿವು ಬರಲೇಬೇಕು. ಇದು ಆದ್ರೇನೆ ಮುಂದಿನ ನಾವು ಮುಂದೆ ಹೆಂಗೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಪ್ರಕಾರ ನೋಡಿದ್ರೆ ನಾನು ಗೆದ್ದವ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಯಾಕಂದರೆ ಗೆದ್ದವರ ಬಾಲ ಇಟ್ಕೊಳ್ಳೋರು ಭಾಳ ಜನ ಇರ್ತಾರೆ, ಪ್ರೆಸ್ ಅವರೆಲ್ಲ ಈಗ ಅವ್ರದ್ದು ಹೇಳ್ತಾರೆ. ಆದರೆ ನಾವು ಯಾರು ಈ ಎಲೆಕ್ಷನಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ವೋ ಅವ್ರದ್ದು ಏನು ಪ್ರಾಬ್ಲಮ್ ಆಗಿದೆ ಅಂತ ನಾನು ವಿಶ್ಲೇಷಣೆ ಮಾಡೋಕ್ಕೆ ಪ್ರಯತ್ನ ಪಡ್ತೇನೆ. ಸ್ನೇಹಿತರೆ, ಒಂದು ಎಲೆಕ್ಷನ್ ಅಂದಮೇಲೆ ಅಲ್ಲಿ ವೋಟರ್ಸು ಎಲ್ಲ ಸೆಕ್ಷನ್ಸ್ ಆಫ್ the ಸೊಸೈಟಿಯಿಂದ ಇರ್ತಾರೆ. ಅಲ್ಲಿ ಅಪ್ಪರ್ ಕ್ಯಾಸ್ಟ್ ಇರ್ತಾರೆ, ಅಲ್ಲಿ OBCಗಳಿರ್ತಾರೆ. ಆ OBCಗಳಲ್ಲಿ ಸೆಕ್ಷನ್ಸ್ ಇರ್ತವೆ, ಮೋಸ್ಟ್ OBC, MBC ಇರ್ತವೆ, EBC ಇರ್ತವೆ, ಡಾಮಿನೆಂಟ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಇರ್ತವೆ. ಅದಾದಮೇಲೆ SC ಇರ್ತತೆ, ಆ SCಯಲ್ಲಿ ಲೆಫ್ಟು ರೈಟು ಆ ಕಾಂಬಿನೇಷನ್ಸ್ ಇರ್ತವೆ.
ಟ್ರೈಬಲ್ಸ್ ಇರ್ತಾರೆ, ಆಮೇಲೆ ಮೈನಾರಿಟೀಸ್ ಇರ್ತಾರೆ. ಈ ಎಲ್ಲರದು ಸೇರಿ first past post the system of democracy ನಮ್ದೇನಿದೆ, ಪ್ರತಿಯೊಂದು ಸೆಕ್ಷನು ಬಹಳ ಇಂಪಾರ್ಟೆಂಟ್. ಆಮೇಲೆ ನಮ್ಮ ತಾಳ್ಮೇಲು ಬಹಳ ಇಂಪಾರ್ಟೆಂಟ್. ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ನಾವು ಎಡವಿರೋದು ಮೊದಲನೇದಾಗಿ ನಮ್ಮ ಸೀಟ್ ಶೇರಿಂಗ್ ಏನಿದೆ, ಆ ಸೀಟ್ ಶೇರಿಂಗ್ ಸರಿಯಾಗಿ ನಡೆದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಈ ರಾಹುಲ್ ಗಾಂಧಿ ಅವರು ಏನು ಅವರು ಈ ಜನಾಧಿಕಾರ ರ್ಯಾಲಿ ಅವು ಇವು ವೋಟ್ ಚೋರಿ ಅದೆಲ್ಲ ಮಾಡಿದ್ರು, ಅದನ್ನು ಫಾಲೋ ಅಪ್ ನಮ್ಮ ಕಡೆಯಿಂದನೂ ಸ್ವಲ್ಪ ಲ್ಯಾಕ್ಸಿಟಿ ಆಗಿದೆ, ನಮ್ಮ ಪಕ್ಷದಿಂದನೂ. ಆಮೇಲೆ RJDದು ಬಹಳಷ್ಟು ಅವರ ಡಿಮ್ಯಾಂಡ್ಸ್ ಎಲ್ಲ ಒಂದ್ ಕಡೆ ನನಗೇನು ಅನ್ಸುತ್ತೆ, ತೇಜಸ್ವಿ ಯಾದವ್ ಬಹಳ ಸ್ಟಬರ್ನ್ ಇದ್ದಾರೆ ಅಂತ ಅನ್ಸುತ್ತೆ. ಅವರು ಎರಡು ಎಲೆಕ್ಷನ್ಸ್, ಲಾಸ್ಟ್ ಎಲೆಕ್ಷನ್ ಅವರ ಸ್ಟಬರ್ನೆಸ್ ಇಂದನೇ ನಾವು ಸೋತಿರೋದು, ಈ ಸತಿನೂ ಅವರ ಸ್ಟಬರ್ನೆಸ್ ಇಂದನೇ ನಾವು ಸೋತಿರೋದು. ಯಾಕಂದ್ರೆ ಅವರು ನಾಯಕರು, is a leader of the coalition, it ಅವರ ಜಿಮ್ಮೆದಾರಿ ಆಗುತ್ತೆ ಹೆಂಗೆ ಇದನ್ನ ಮುಂದೆ ತಗೊಂಡು ಹೋಗ್ಬೇಕು ಅಂತ. ಆಮೇಲೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಂದ್ರೆ, ನಾನು ಸೋಷಿಯಲ್ ಇಂಜಿನಿಯರಿಂಗ್ ಅಂತ ನಾನು ಏನು ಹೇಳ್ತೀನಿ, ಬಹಳ ಇಂಪಾರ್ಟೆಂಟು. ಎಲ್ಲ ವರ್ಗಗಳನ್ನ ನಾವು ಧ್ರುವೀಕರಣ ಮಾಡಬೇಕು. ನಮ್ಮ ಈಗ ನಾವೇನ್ ಮಾಡ್ತೀವಿ, ಬಹುತೇಕ MY combination ಅಂತ ಏನಂತೀವಿ, ಮುಸ್ಲಿಂ ಯಾದವ್ ಕಾಂಬಿನೇಷನ್. ಮೇಲ್ನೋಟಕ್ಕೆ ಅದಂಗ ಕಾಣಿಸುತ್ತೆ. ಮೇಲ್ನೋಟಕ್ಕೆ ಏನ್ ಕಾಣಿಸುತ್ತೆ? ಮುಸಲ್ಮಾನರು 16ರಿಂದ 18% ಇದಾರಪ್ಪ, ಯಾದವರು 14% ಇದ್ದಾರೆ. 14, 18, 34 ಆಯ್ತು. ಈ 34 ಪ್ಲಸ್ ಇನ್ನೊಂದೆಲ್ಲ ಚೌ ಚೌ ಸಿಕ್ಕಿದ್ರೆ ನಾವೊಂದು 40, 42%ಗೆ ಹೋಗ್ಬೋದು ಅಂತಾನೆ ಎಲ್ಲರೂ ಅನ್ಕೊಂಡಿದ್ದು. ಆದ್ರೆ ಅದಾಗಿದ್ಯಾ? ಅದಾಗಿಲ್ಲ. ಅದಾಗಿದ್ರೆ ನಮ್ಗೆ ನೋಡಿ, ಏನು ನಮಗೆ 37% ಸಿಕ್ಕಿದೆ. ಎಲ್ಲರೂ ಅವರೇ ಹಾಕಿದ್ದಾರೆ ಅಂತ ನಾವು ಹೇಳೋಕ್ಕಾಗತ್ತಾ? ಅದು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಸ್ವಲ್ಪ ಜನ ಯಾದವ್ರು ಆ ಕಡೆನೂ ಹಾಕ್ತಾರೆ, ಸ್ವಲ್ಪ ಜನ ಮುಸ್ಲಿಮ್ಸ್ AIMIMಗೂ ಹಾಕಿದ್ದಾರೆ, JDUಗೆ ಹಾಕಿದ್ದಾರೆ, ಆ ಥರ ಹಾಕಿದ್ದಾರೆ. ಸೊ ಎಲ್ಲ ಒಂದು ಕಡೆ while most of our votes ನಮ್ದು ಬಂದಿರೋದು ಮುಸಲ್ಮಾನು ಮತ್ತೆ ಯಾದವರ ಇದ್ರೇನು, ನಮ್ದು ಬೇರೆ ಕಡೆ ಧ್ರುವೀಕರಣ ಆಗಲೇ ಇಲ್ಲ. ಅಂದ್ರೆ ಅಪ್ಪರ್ ಕ್ಯಾಸ್ಟಲ್ಲಿ ನಾವು ರಜಪೂತರಲ್ಲಿ ಸ್ವಲ್ಪ ಏಟು ಹೊಡಿಬೇಕಾಯಿತು, ಭೂಮಿಹಾರಲ್ಲಿ ಸ್ವಲ್ಪ ತಗೋಬೇಕಾಯಿತು, ಬ್ರಾಹ್ಮಣರಲ್ಲಿ ಕಾಂಗ್ರೆಸ್ಸಲ್ಲಿ ಬ್ರಾಹ್ಮಣರು ಬಹಳಷ್ಟು ಜನ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅನ್ನೋ ಒಂದಿತ್ತು, ಅಲ್ಲಿ ಸ್ವಲ್ಪ ನಾವು ಮಾಡಬೇಕಾಯಿತು. ಆಮೇಲೆ ಇದಕ್ಕೆ ಬಂದರೆ ನಾವು OBCಗಳಿಗೆ ಬಂದರೆ ಅಲ್ಲಿ ಯಾದವ್ ಡಾಮಿನೆಂಟ್ ಕಮ್ಯುನಿಟಿ ಇರುವಾಗ ಈ ಚಿಕ್ಕ ಚಿಕ್ಕ ಸಮುದಾಯಗಳೇನಿದೆ ಅದು ಅವ್ರ ವಿರುದ್ಧ ಹೋಗ್ತವೆ. ಎಲ್ಲೋ ಒಂದು ಕಡೆ ವಿಕಾಸ್ಶೀಲ್ ಪಾರ್ಟಿ ಏನು ಈ ಫಿಶರ್ಮೆನ್ ಕಮ್ಯುನಿಟಿ ಒಂದು 4% ಇತ್ತು, ಕಬ್ಬಲಿಗರು ಗಂಗಮತಸ್ಥರು ಅಂತ ಅಲ್ಲಿ ಯಾರು ಇದ್ದಾರೆ, ಆ ಸಮಾಜ ಎಲ್ಲೋ ಒಂದು ಕಡೆ ನಮಗೆ ಅಷ್ಟು ನಾವು ಅನ್ಕೊಂಡಷ್ಟು ಏನು ನಮಗೆ ಬಂದಿಲ್ಲ ಅಂತ ಅನಿಸುತ್ತೆ. ಸೊ ಏನಂತಂದ್ರೆ ಇದು jack of all master of none ಅಂತ ನಾವು ಹೇಳ್ತೀವಿ. ಇಲ್ಲಿ ನಮಗೆ ಮುಸಲ್ಮಾನ ಮತ್ತೆ ಯಾದವರಲ್ಲಿ ಬಂದ್ರೆ we should become jack of all, ಎಲ್ಲ ಕಡೆಯಿಂದ ಸ್ವಲ್ಪ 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 ತಗೋಬೇಕು. That is social reengineering. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಯಾವುದೇ ಒಂದು ಪಕ್ಷದ ಈ ನಾಯಕತ್ವ ನಾವು ಯಾರಿಗೆ ಕೊಡ್ತೀವಲ್ವ, ಈ ಇನ್ಚಾರ್ಜಸ್ ಅಂತ ಯಾರು ಕೊಡ್ತೀವಲ್ವ, ಅವರು they should be a thorough social engineer. ಅರ್ಥ ಮಾಡ್ಕೊಳ್ಳಿ, ಈ ಸಮೀಕರಣ, ಜಾತಿಯ ಸಮೀಕರಣ ಎಕ್ಸ್ಪರ್ಟ್ ಇರಬೇಕು. ಇವತ್ತು ನಾನು ಹೇಳ್ತೀನಿ, ಯಾಕೆ BJP, JDU ಇವರೆಲ್ಲ ಗೆದ್ದಿದ್ದಾರೆ ಅಂದ್ರೆ ಅವ್ರದ್ದು ಜಾತಿ ಸಮೀಕರಣದಿಂದ ಗೆದ್ದಿದ್ದಾರೆ. ಎಷ್ಟೇ BJP ಅವರು ನಾವು ಜಾತಿ ನೋಡಲ್ಲ ಜಾತಿ ನೋಡಲ್ಲ ಅಂದ್ರೇನು ಅವರ ಜಾತಿ ಸಮೀಕರಣ ಕರೆಕ್ಟ್ ಆಗಿದೆ. ಅಲ್ಲಿ ನೋಡಿ, ಈಗ BJP ಅವರು ಈ ಯಾರು ನಮ್ಮ ರಜಪೂತ್ಸ್ ಇದ್ದಾರೆ, ಕ್ಷತ್ರಿಯ ಇದ್ದಾರೆ, ಆ ವೋಟರ್ಸ್ನ ರೆಡಿ ಮಾಡ್ತಾರೆ. ಈ ಅಪ್ಪರ್ ಕ್ಯಾಸ್ಟ್ ಏನಿದೆ, ಬ್ರಾಹ್ಮಣ ಓಟು ಅದು, ಮತ್ತೆ ಕಯಸ್ತ್ ಓಟು ಅವರ ರೆಡಿ ಮಾಡ್ತಾರೆ. ಈಗ JDU ಬಂದ ತಕ್ಷಣ ಅವ್ರು ನೋಡಿ, ಅವರು EBC ಅಂತ ಏನಿದೆ, ಕುರ್ಮಿ ಮತ್ತೆ ಈ ಬೇರೆ ಬೇರೆ EBC economically backward caste ಏನಿದೆ, ಅವೆಲ್ಲ ಚಿಕ್ಕ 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 ಸಮುದಾಯಗಳು, ಅದು RLM ಅವ್ರದ್ದೊಂದು ಇದು. ಆಮೇಲೆ ನೀವು ದಲಿತರಲ್ಲಿ ನೋಡಿ, ಪಾಸ್ವಾನ್ ಕಮ್ಯುನಿಟಿ ಎಲ್ಲ LJP ಏನು ಚಿರಾಗ್ ಪಾಸ್ವಾನ್ ಇದ್ದಾನೆ, ರಾಮ್ ವಿಲಾಸ್ ಪಾಸ್ವಾನ್ ಮಗ, ಅವ್ನು ತಂದು ಕೊಡ್ತಾನೆ, ಮಾಂಜಿ ಅವರು ತಂದು ಕೊಡ್ತಾರೆ. ಸೊ ಈ ಒಂದು ಧ್ರುವೀಕರಣ ಇದೆ ಅಲ್ವಾ, ಅಲ್ಲಿ ಅಪ್ಪರ್ ಕ್ಯಾಸ್ಟ್ ಧ್ರುವೀಕರಣ BJP ಮಾಡುತ್ತೆ. ಆಮೇಲೆ ಧ್ರುವೀಕರಣ ಅಪ್ಪರ್ ಕ್ಯಾಸ್ಟ್ ಮಾಡ್ತಾ ಮಾಡ್ತಾ BJP ಏನು ಮಾಡುತ್ತೆ, ಚಿಕ್ಕ ಚಿಕ್ಕ ಸಮುದಾಯಗಳಲ್ಲಿ ಯಾದವಲ್ಲಿ ಒಂದೆರಡು ಲೀಡ್ರು, ಇನ್ನೊಂದು ಸಮುದಾಯದಲ್ಲಿ ಒಂದೆರಡು ಲೀಡ್ರು, ಕಾಯಸ್ಥಲ್ಲಿ ಒಂದೆರಡು ಲೀಡ್ರು, ಭೂಮಿಯಾರಲ್ಲಿ ಒಂದೆರಡು ಲೀಡ್ರು, SC ಅಲ್ಲಿ ಒಂದು ಎರಡು ಲೀಡ್ರು. ಅದು ಓವರ್ ಆಲ್ ಅಂಬ್ರೆಲಾನ ಇಬ್ಬರು ನೋಡ್ಕೊಂತಾರೆ. ಯಾರ್ಯಾರು? JDU ನೋಡ್ಕೊಳ್ಳುತ್ತೆ ಆ ಅಂಬ್ರೆಲಾನ, BJPನೂ ನೋಡ್ಕೊಳ್ಳುತ್ತೆ. ಆಮೇಲೆ ಈ ಚಿಕ್ಕ ಚಿಕ್ಕ ಸಮುದಾಯಗಳನ್ನ ಏನೇನಿದೆ, ಪಾಸ್ವಾನ್ ಅವ್ರು ನೋಡ್ಕೊಳ್ತಾರೆ, ಆಯ್ತಾ? ಇವು HAM Manjhi ಅವ್ನು ನೋಡ್ಕೊತಾನೆ. ಸೊ ಈ ಈ ಈ ಸೋಷಿಯಲ್ ಇಂಜಿನಿಯರಿಂಗ್ ಅಲ್ವಾ, ಅಲ್ಲಿ ಪರ್ಫೆಕ್ಟ್ ಸಿನರ್ಜಿ ಇದೆ. ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದೇ ಅವರ ಕ್ಯಾಂಡಿಡೇಟ್. ಆದರೆ ನಮ್ಮಲ್ಲಿ ಆ ಥರ ಆಗಲಿಲ್ಲ. ನಮ್ಮಲ್ಲಿ ಒಂದು 10ರಿಂದ 12ರಲ್ಲಿ ಎಲ್ಲರೂ RJD candidate ಇದ್ದ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಇದ್ದ, CPM candidate ಇದ್ದ, ಈ ಥರ ಆಗಿದೆ. ಸೊ ಎಲ್ಲಿವರೆಗೂ ನಾವೆಲ್ಲರೂ ಈ ಸೋಷಿಯಲ್ ರೀ ಇಂಜಿನಿಯರಿಂಗ್ನ ಪಕ್ಕಾ ಗೊತ್ತಿರೋ ನಾವು ಇನ್ಚಾರ್ಜಸ್ನ ಅಲ್ಲಿ ಹಾಕಲ್ವೋ, ಅಲ್ಲಿ ಯಾರು PCC ಅಧ್ಯಕ್ಷ ಇರ್ತಾನೋ ಅವನು ಪಕ್ಕಾ ಸೋಷಿಯಲ್ ಇಂಜಿನಿಯರ್ ಆಗಲ್ವೋ, ಅಲ್ಲಿವರೆಗೂ ನಮಗೆ ಇದರಲ್ಲಿ ಸಕ್ಸಸ್ ಸಿಗೋದು ಬಹುತೇಕ ಕಷ್ಟವಾದ. ಸೊ ಇದರಲ್ಲಿ ನನಗೆ ಏನು ಅನಿಸ್ತಾ ಇದೆ, ಈ ಸೋಷಿಯಲ್ ರೀಇಂಜಿನಿಯರಿಂಗ್ ಅಲ್ಲಿ BJPಗರು, JDU ಮತ್ತು ಅವರ NDA partners ಏನಿದ್ದಾರೆ, large section of the population, large section of the caste ಮತ್ತು ಸೆಕ್ಷನ್ಸ್ನ ಅವರು ಕವರ್ ಮಾಡಿದ್ರು. ಅದಕ್ಕೆ ಅವರಿಗೆ 46% ವೋಟ್ ಸಿಕ್ತು. ಅರ್ಥ ಮಾಡ್ಕೊಳ್ಳಿ, ಯಾವಾಗ ನಿಮ್ಮ ರೈನ್ಬೋ ಕೋಲಿಷನ್ ದೊಡ್ಡದಾಗಿರುತ್ತೆ ಮತ್ತೆ ಸೋಷಿಯಲ್ ರೀಇಂಜಿನಿಯರಿಂಗ್ ಎಲ್ಲರನ್ನೂ ಮುಟ್ತೀರಾ, ಅಲ್ಲಿಂದ ಚೌ ಚೌ ಸ್ವಲ್ಪ ಬಂದು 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 ಅಲ್ಲಿ ಏನಾಯಿತು, ಅಪ್ಪರ್ ಕ್ಯಾಸ್ಟ್ ಕನ್ಸಲ್ಟೇಷನ್ ಆಯಿತು, ಕುರ್ಮಿ ಕನ್ಸಲ್ಟೇಷನ್ ಆಯಿತು, ಮಾಂಜಿ ಪಾರ್ಟಿಯ ಕನ್ಸಲ್ಟೇಷನ್ ಅವರು SCದಾಯಿತು, SC ಪಾಸ್ವಾನ್ದು ಕನ್ಸಲ್ಟೇಷನ್ ಆಯಿತು. ಇದರ ಜೊತೆಗೆ ಎಲ್ಲ ಚೌ ಚೌ ಸಿಗ್ತವ್ರಿಗೆ, ಅದು ಸ್ವಲ್ಪ ಇದು ಸ್ವಲ್ಪ ಇದು ಸ್ವಲ್ಪ. ಏನು ಮಾಡ್ತಾರೆ ಈಗ, ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದು ಕಡೆ ಯಾದವರು ಜಾಸ್ತಿ ಇದ್ರೆ ಯಾದವರೆಲ್ಲರೂ RJD ಜೊತೆನೇ ಇರ್ಬೋದು. ಆದರೆ BJP ಒಬ್ಬ ಯಾದವನಿಗೆ ಅಲ್ಲಿ ಕೊಟ್ಟರೆ, ಅರ್ಥ ಆಯ್ತಾ, ಯಾದವ್ ಓಟ್ ಡಿವೈಡ್ ಆಗುತ್ತೆ, ಇವೆಲ್ಲ ಬಂದ್ಬಿಟ್ಟು ಅವನು ಗೆಲ್ತಾನೆ. ಸೊ ಯಾದವ್ RJDಯಲ್ಲಿರೋ ಯಾದವ್ ಸೋಲ್ತಾನೆ, BJP ಜೊತೆ ಇರುವ ಯಾದವ್ ಗೆಲ್ತಾನೆ. ಸೊ ನೀವು ನೋಡಿದ್ರೆ JDU ಮತ್ತೆ BJPಯಲ್ಲಿ ಎಷ್ಟು ಜನ ಯಾದವರು ಗೆದ್ದಿದ್ದಾರೆ ಅಂದ್ರೆ ಅಲ್ಲಿ ಬಹಳ ಜನ ಗೆದ್ದಿರ್ತಾರೆ ಅಲ್ಲಿ, ಅಲ್ವಾ? ಸೊ ಇದು ಬಹಳ ಇಂಪಾರ್ಟೆಂಟು. ನಾವು ಯಾವಾಗಲೂ ಒಂದು ಎರಡು ಕಾಂಬಿನೇಷನ್ ಮೇಲೆ ಡಿಪೆಂಡ್ ಆಗಬಾರ್ದು, ಡಿಪೆಂಡ್ ಆಗಬೇಕು for bread and butter. Main vote ಅಲ್ಲಿಂದ ಬರುತ್ತೆ. ಆದರೆ ಬೇರೆಯವ್ರನ್ನ ಯಾರನ್ನೂ ನಾವು ವಿರೋಧ ಪಟ್ಕೋಬಾರ್ದು, ಎಲ್ಲರನ್ನೂ ಜೊತೆ ತಗೊಳ್ಬೇಕು. ಸೊ ನಾನು ನಮ್ಮ ಮಹಾಗಠಬಂಧನಲ್ಲಿ ನೋಡಿದಾಗ SC ಅಲ್ಲಿ ಅವ್ರದ್ದು ಯಾರಿದ್ದಾರೆ ರೆಪ್ರೆಸೆಂಟೇಟಿವ್, SC representative ಅವರಲ್ಲಿ ಯಾರು ಇಲ್ಲ. ಈಗ ನೋಡಿ, RJD, INC, communist ಮತ್ತೆ ಸೊ SC ಇದರಿಂದ ಬರೋರು ನಮ್ಮ ಹತ್ರ ಇಲ್ಲ. ಸೊ ನಾವೇನ್ ಮಾಡಬೇಕಾಯಿತು, either we should have got in touch with BSP or we should have developed leader who can bring that community to us. Unfortunately ನಮ್ಗೆ ಏನಾಯಿತು, ಆ SC ಅಲ್ಲಿ ನಮಗೆ ಜಾಸ್ತಿ ಇನ್ರೋಡ್ಸ್ ನಮ್ಗೆ ಸಿಗಲಿಲ್ಲ. ನಾವು SC ಅಲ್ಲಿ ಸರಿಸುಮಾರು SC ಅಲ್ಲಿ ಸರಿಸುಮಾರು 20ರಿಂದ 22% SC votes ಇದೆ. ಸೊ ಅದರಲ್ಲಿ ನಮಗೆ ಸರಿಯಾಗಿ ಸಿಕ್ಕಿದ್ರೆ ನಮ್ಮ ಡಿಫರೆನ್ಸ್ ಏನಿದೆ ಇವತ್ತು 46 36, 10% ಡಿಫರೆನ್ಸ್ ಏನಿದೆ, ಒಂದು ಸ್ವಲ್ಪ ನಾವು SC ಅಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ ಒಂದು 3-4% ನಮಗೆ ಬಂದಿದ್ರೆ ಅವಾಗ ಏನಾಗ್ತಾ ಇತ್ತು, 39 43ಗೆ ಬರೋದು. ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು 2% ಮಾಡಿದ್ರೆ 41 41. ಸೊ ಇದೆ, this is called social engineering. ನಾನು ಯಾವಾಗಲೂ ಅದೇ ಹೇಳೋದು, ಯಾರು ಆಮೇಲೆ ಈ ಸೋಷಿಯಲ್ ಇಂಜಿನಿಯರಿಂಗ್ ಮಾಡ್ಬೇಕಂದ್ರೆ ನೀವು 3 ತಿಂಗಳ ಮುಂಚೆ, 6 ತಿಂಗಳ ಮುಂಚೆ ನಾನು ಹೋಗ್ಬಿಟ್ಟು ಸೋಷಿಯಲ್ ಇಂಜಿನಿಯರಿಂಗ್ ಮಾಡ್ತೀನಿ ಅಂದ್ರೆ ಆಗಲ್ಲ. ಇವತ್ತು ನಮ್ಗೆ ಗೊತ್ತಲ್ವ ಈಗ ಫಿಗರ್ಸ್ ಏನಾಗಿದೆ ಅಂತ, ಒಂದು ಗ್ರೂಪ್ ಮಾಡಬೇಕು ಕಾಂಗ್ರೆಸ್ ಅವರು ಮಾಡಿ, ಅವರು ಸೋಷಿಯಲ್ ಇಂಜಿನಿಯರ್ಸ್ ಇರ್ಬೇಕು ಅದರಲ್ಲಿ. ನೀವು ಯಾರು ಸೆಕ್ರೆಟರೀಸು, ಜನರಲ್ ಸೆಕ್ರೆಟರೀಸು ಮಾಡ್ತೀರಾ, ಅದು ಹೆಂಗಿರ್ಬೇಕು ಅಂದ್ರೆ, ಯಾರಿಗೋ ಏನು ಕೆಲಸ ಇಲ್ಲ ಅಂದ್ರೆ ಅವ್ನಿಗೆ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ. ದಯವಿಟ್ಟು right horses for the right tracks is very important. General secretary, secretary ಕೆಲಸ ಬೇರೆ, ಲೀಡರ್ ಕೆಲಸ ಬೇರೆ. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಒಳ್ಳೆ ಲೀಡರ್ ಇರ್ಬೋದು, ಮಾಸ್ ಲೀಡರ್ ಇರ್ಬೋದು, ಅವನ್ನ ತಗೊಂಡೋಗಿ ನೀವು ಜನರಲ್ ಸೆಕ್ರೆಟರಿ ಮಾಡಿದ್ರೆ ಅವನು ಸಕ್ಸಸ್ ಆಗಲ್ಲ. ಅವನೊಂದು ಒಳ್ಳೆ ಹೋರಾಟಗಾರ ಇರ್ಬೋದು, ಅವನ್ನ ತಗೊಂಡೋಗ್ಬಿಟ್ಟು ನೀವು ಸೆಕ್ರೆಟರಿ ಮಾಡಿದ್ರೆ ನಮ್ಮ ಅವರ ಅಪ್ಪನೇ ಅವ್ನು ಸಕ್ಸಸ್ ಆಗಲ್ಲ. Secretary, general secretary position is more of less of organising position. ಹಿಂದ್ಗಡೆ ಇದ್ದು ಮುಂದ್ಗಡೆ ಬಿಟ್ಟು ಎಲ್ಲ ಪ್ಲಾನ್ ಔಟ್ ಮಾಡ್ಕೊಂಡು ಅವ್ರಿಗೊಂದು ರೂಟ್ ಮಾಡ್ಕೊಂಡು ಈ ಕೋಚ್ ಕೆಲಸ, ಗೌತಮ್ ಗಂಭೀರ್ ಅಂತೀವಲ್ವಾ, ಅವನ ಕೆಲಸ. ಫೀಲ್ಡಿಂಗ್ ಕೋಚ್ ಬೇರೆ, ಕ್ಯಾಚ್ ಪ್ರಾಕ್ಟೀಸ್ ಕೋಚ್ ಬೇರೆ, ಬ್ಯಾಟಿಂಗ್ ಕೋಚ್ ಬೇರೆ, ಬೌಲಿಂಗ್ ಕೋಚ್ ಬೇರೆ. ಸೊ ಈ ಥರ ಮಾಡಿ ಹಿಂದ್ಗಡೆಯಿಂದ ಎಲ್ಲ ಸೋಷಿಯಲ್ ಕೋಲಿಷನ್ಸ್ ಎಲ್ಲ ರೆಡಿ ಮಾಡಿಕೊಂಡು ಆ every social coalition, every social ಗ್ರೂಪ್ಗೆ ಆಸ್ಪಿರೇಷನ್ ಇರುತ್ತೆ, ನಮ್ಮವನೊಬ್ಬನ ಇರಲಿ ಅಂತ. ನಾವು ಬರೀ ತೇಜಸ್ವಿ ಯಾದವ್ ಮತ್ತೆ ಯಾರನ್ನೊಬ್ಬರ ಮಿಕ್ಕಿದ್ದವ್ರಿಗೆಲ್ಲ ಇದು ಪ್ರಾಬ್ಲಮ್ ಆಗಿರೋದು, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ BJPಗೆ ಈಸಿ, ಹಿಂದೂ ಹಮ್ ಸಬ್ ಏಕ್ ಹೈ ಅಂದ್ಬಿಟ್ಟು ಅವ್ರದ್ದು ಬೇರೆ, ನಮ್ದು ಬೇರೆ. ನಾವೆಲ್ಲರ ಆಸ್ಪಿರೇಷನ್ಸು ರೆಡಿ ಮಾಡಿಕೊಂಡು ಅದನ್ನೊಂದು ಸೋಷಿಯಲ್ ಕೋಲಿಷನ್ ಥರ ಅದನ್ನ ವೀವ್ ಮಾಡಬೇಕು. ಒಬ್ಬ ಜನರಲ್ ಸೆಕ್ರೆಟರಿ, ಸೆಕ್ರೆಟರಿ ಕೆಲಸ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಹೆಂಗೆ ಒಬ್ಬ ನೇಕಾರ ಇರ್ತಾನಲ್ವಾ, ಡಿಫ್ರೆಂಟ್ ಥ್ರೆಡ್ಸ್ ತಂದ್ಬಿಟ್ಟು ಒಂದು ಸೀರೆನೋ ಒಂದು ಬಟ್ಟೆ ಮಾಡ್ತಾನಲ್ವಾ, ಆ ಥರ ಒಂದು ದಾರನೂ ಬಿಡಬಾರ್ದು ನಾವು. ಎಲ್ಲ ದಾರಗಳು, ಎಲ್ಲ ಕಲರ್ ದಾರಗಳನ್ನು ತಂದು ಅದನ್ನ ಒಂದು ಇದು ಮಾಡ್ಬಿಟ್ಟು ಸೀರೆ ತೊಗೊಂಡು ಹೋಗ್ಬಿಟ್ಟು ಜನರ ಮುಂದೆ ಇಟ್ಟರೆ ಅವಾಗ ಆ ಸೀರೆಗೆ ಮನ್ನಣೆ ಬರುತ್ತೆ. ಎಲ್ಲೋ ಒಂದು ಕಡೆ ಬಿಹಾರಲ್ಲಿ ಏನಾಗಿದೆ ಅಂದ್ರೆ, ನಮ್ಮದು ಒಂದು ಏನು ನಮ್ದು ನಾವು ಕೊಟ್ವಿ ಅಲ್ವಾ, it was only for some people, ಅದಕ್ಕೆ ನಮಗೆ 36% ವೋಟ್ ಸಿಕ್ಕಿದೆ. ನಾವು ಇನ್ನೂ ಸ್ವಲ್ಪ ಅದನ್ನ ಬ್ರಾಡ್ ಮಾಡಿ ಇನ್ನೂ ಸ್ವಲ್ಪ ಜನನ ನಾವು ತಗೊಂಡು, ನನಗೆ ಪದೇ ಪದೇ ನನ್ಗೆ ಅನಿಸ್ತಾ ಇತ್ತು, ಇನ್ನೂ ಒಂದು ಇಬ್ಬರು ಪಾರ್ಟ್ನರ್ಸ್ ನಾವು ಒಳಗಡೆ ತಗೋಬೇಕಾಗಿತ್ತು. ಅರ್ಥ ಮಾಡ್ಕೊಳ್ಳಿ, ನಮ್ಮ ಹತ್ರ ದಲಿತ್ ಲೀಡರ್ಶಿಪ್ ಸರಿಯಾಗಿಲ್ಲ, ನಮ್ಮ ದಲಿತ್ ಪಾರ್ಟಿ ಸರಿಯಾಗಿಲ್ಲ. So we have to improve on Dalit. EBC ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, EBCಯಲ್ಲಿ ಬೇರೆ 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 ಸೆಕ್ಷನ್ಸ್ ಏನಿದಾವೆ, ಚಿಕ್ಕ ಚಿಕ್ಕ ಸಮುದಾಯಗಳು, ಆ ಸಮುದಾಯಗಳ ರೆಪ್ರೆಸೆಂಟೇಟಿವ್ಸ್ ನಮ್ಮ ಜೊತೆ ಇರಬೇಕು. ಆಮೇಲೆ ಇಂಥ ಒಂದು ದೊಡ್ಡ ಮಟ್ಟದ ಒಂದು ಚುನಾವಣೆ ಮಾಡಬೇಕಾದ್ರೆ 3-4 ವರ್ಷ ಮಿನಿಮಮ್ ಬೇಕು. ಇವತ್ತಾಗಿದೆ ಅಲ್ವಾ, ನಾವೇನು ಧೃತಿ ಕೆಡೋದು ಬೇಡ. ನಾವು ಇದರಿಂದ ಈ ಚುನಾವಣೆ ಅಂದ್ರೆ ಏನು ಹೇಳಿ, ಗೆಲುವು ಸೋಲು ಇದ್ದೇ ಇರುತ್ತೆ. ಜನ ಕೊಟ್ಟಿರೋ ಮ್ಯಾಂಡೇಟ್ನ ನಾವು ಒಪ್ಪಲೇಬೇಕು. ಅವಾಗಲೇ ನಾವೆಲ್ಲ ನಾಯಕರಾಗೋದು, ಅವಾಗಲೇ ನಾವೆಲ್ಲ ರಾಜಕೀಯ ಪಕ್ಷಗಳಾಗೋದು. ಜನರು ಕೊಟ್ಟಿರೋ ಮ್ಯಾಂಡೇಟ್ನ ನಾವು ಒಪ್ಪಬೇಕು. ಆ ಒಪ್ಪಬಿಟ್ಟು ನಮ್ದು ಏನು ತಪ್ಪುಗಳಿದಾವೋ ಅದಕ್ಕೆ ಡ್ರಾಯಿಂಗ್ ಬೋರ್ಡ್ ಹತ್ರ ಹೋಗ್ಬೇಕು. ಅದಕ್ಕೆಲ್ಲ ನಮ್ಮ ತಪ್ಪುಗಳನ್ನ ಎಲ್ಲ ಲೈನ್ ಮಾಡಿಬಿಟ್ಟು ಅದಕ್ಕೆ ತಕ್ಕಂತೆ ನಾವು ಇನ್ನೂ 5 ವರ್ಷ ಕೆಲಸ ಮಾಡಬೇಕು. ನನಗೆ ಗೊತ್ತು ಸ್ನೇಹಿತರೆ, ಈ ಸೆಕ್ಯುಲರ್ ಅದು ಮತ್ತು ಮಹಾಗಠಬಂಧನ್ಗೆ ಬಿಹಾರ ಒಂದು ಜಸ್ಟ್ ಇದು, ನಾವು ಇದರಿಂದ ಧೃತಿ ಕೆಡೋದು ಅವಶ್ಯಕತೆ ಇಲ್ಲ. ಬಹಳ ಕಷ್ಟದ ಕೆಲಸ ನಮಗೆ. ಇವತ್ತು ಯಾರ್ಯಾರು ಕಾಂಗ್ರೆಸ್ ಜೊತೆ ಇದ್ದೀರಾ, ಯಾರ್ಯಾರು ಈ ಸೆಕ್ಯುಲರ್ ಪಕ್ಷಗಳ ಜೊತೆ, ನಮ್ಗೆ ಇರುವಷ್ಟು ಕಷ್ಟ ಯಾರಿಗೂ ಇಲ್ಲ. ಯಾಕಂದ್ರೆ ನಾವು ಬೆಂಕಿ ನಂದಿಸುವ ಕೆಲಸ ಮಾಡೋದು. ಈಗ ಏನ್ ಮಾಡೋದು ಹೇಳಿ, ಒಂದು ದಿವಸ ಬಿಫೋರ್ ಸೆಕೆಂಡ್ ಫೇಸ್ ಎಲೆಕ್ಷನ್, ಈಗ ಫಸ್ಟ್ ಫೇಸಲ್ಲಿ ಹೆಂಗಾಯ್ತು, ಸೆಕೆಂಡ್ ಫೇಸ್ ಹೆಂಗಾಯ್ತು ಅಂತ ನೋಡ್ಬೇಕು. ಒಂದು ದಿವಸ ಮುಂಚೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆದ ತಕ್ಷಣ ಏನಾಯ್ತು, ಎಲ್ಲರೂ ಮುಸಲ್ಮಾನರ ಮೇಲೆ ಮುಗಿಬಿದ್ರು, ಆ ಮುಸಲ್ಮಾನ ಈ ಮುಸಲ್ಮಾನ ಅಂತ. ಇದರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಅಂತ ನಿಮ್ಗೆಲ್ಲ ಗೊತ್ತು. ಬೆಂಕಿ ಹಚ್ಚೋರು ಬೆಂಕಿ ಹಚ್ಕೊಂತಾನೆ ಹೋಗ್ತಾರೆ. ಬಹಳ ಈಸಿ BJPಗೆ ಈ ಬೆಂಕಿ ಹಚ್ಚೋ ಪಕ್ಷಗಳು ಯಾರ್ಯಾರಿದ್ದಾರೆ ಇವರಿಗೆಲ್ಲ ಬಹಳ ಈಸಿ, ಬೆಂಕಿ ಹಚ್ಕೊಂತ ಹೋಗ್ತಾರೆ, ಮುಸಲ್ಮಾನರ ಮೇಲೆ ದ್ವೇಷ ಕಾರ್ತಾರೆ. ಆದ್ರೆ ನಾವು ಆ ಥರ ಕೆಲಸ ಮಾಡೋಕ್ಕಾಗುತ್ತಾ? ಸೊ ನಾವು ಆ ಥರ ಕೆಲಸ ಮಾಡೋಕ್ಕಾಗಲ್ಲ. ಸೊ ನಮ್ಮ ಕೆಲಸ ಏನಿದಲ್ವ, ಬಹಳ ಕಷ್ಟವಾದ ಕೆಲಸ, ಅರ್ಥ ಮಾಡ್ಕೊಳ್ಳಿ. ನಾವು ಧೃತಿ ಕೆಡಿಯೋದು ಬೇಡ, ಆದರೆ ನಾವು ಸರಿ ದಾರಿಯಲ್ಲಿ ನಾವು ಹೋಗೋಣ. ಇವತ್ತೇನಾಗಿದೆ, ಬಿಹಾರಿಂದ ನಾವೆಲ್ಲ ಪಾಠಗಳು ಕಲಿಬೇಕು. ಏನು ಪಾಠಗಳು ಕಲಿಬೇಕು? ಸೋಷಿಯಲ್ ರೀಇಂಜಿನಿಯರಿಂಗ್ ಸರಿಯಾಗಿ ಮಾಡಬೇಕು. ಆಮೇಲೆ ಸೋಷಿಯಲ್ ರೀಇಂಜಿನಿಯರಿಂಗು ಮತ್ತು ಸೋಷಿಯಲ್ ಇಂಜಿನಿಯರಿಂಗು ತಲೆ ಇರುವ ಜನನ ಅಲ್ಲಿ ನಾವು ಇನ್ಚಾರ್ಜಸ್ಸು ಮತ್ತು ಸೆಕ್ರೆಟರಿ ಅದರ ಹಾಕಬೇಕು. ಆಮೇಲೆ ತೇಜಸ್ವಿ ಯಾದವ್ ತನ್ನ ಅಹಂನ ಬಿಡಬೇಕು. ಯಾವಾಗಲೂ ಲಾಲು ಯಾದವ್ ಇಂದ ಅವರು ಕಲಿಬೇಕು. ಲಾಲು ಯಾದವ್ಗೆ ಯಾವತ್ತೂ ಅದು ಇರಲಿಲ್ಲ, ಅಹಂ ಅನ್ನೋದಿರಲಿಲ್ಲ. ಎಲ್ಲರ ಜೊತೆನೂ ಅವರು ಕೈ ಜೋಡಿಸಿ ಹೋಗ್ತಾ ಇದ್ರು. ಇಂಥ ಒಂದು ಇದು ಮಾಡ್ಬೇಕು. ಆಮೇಲೆ ನೋಡಿ, ಕನ್ನಯ್ಯ ಕುಮಾರ್ನ ನಾವು ಉಪಯೋಗಿಸ್ಕೊಂಡೇ ಇಲ್ಲ. ಯಾಕೆ ಕನ್ನಯ್ಯ ಕುಮಾರ್ನ ನಾವು ಉಪಯೋಗಿಸ್ಕೊಳ್ಳಲ್ಲ ಹೇಳಿ? ಏನ್ ಪ್ರಾಬ್ಲಮ್ ಕನ್ನಯ್ಯ ಕುಮಾರ್ನ ಉಪಯೋಗಿಸ್ಕೊಳ್ಳೋದು? ಕನ್ನಯ್ಯ ಕುಮಾರ್ ನಾಳೆ ಬೆಳಿಗ್ಗೆ ಬಿಹಾರಲ್ಲಿ ಬಿಟ್ರೆ, ನಾವು ಹೇಳ್ತೀನಿ ನೋಡಿ, ಆ ಕನ್ನಯ್ಯ ಕುಮಾರ್ನ ಮ್ಯಾಚ್ ಮಾಡೋ ಒಂದು ಲೀಡರ್ ಇಲ್ಲ. ಮಾತಲ್ಲಾಗ್ಲಿ, ಅವನ ನಿಜಾಯಿತಿಯಿಂದಾಗ್ಲಿ, ಅವನ ಕಾನ್ಷಿಯನ್ಸ್ ಆಗಲಿ, ಅವ್ನು ಮ್ಯಾಚ್ ಮಾಡೋರು ಯಾರು ಇಲ್ವೇ ಇಲ್ಲ. ಆದ್ರೆ ಏನ್ ಮಾಡೋಣ, ಅವನ್ನ ಮುಂದೆ ಬಿಡಲ್ಲ ನಾವು. ಸೊ ನಾನೇನು ಹೇಳ್ತೀನಿ, ಇನ್ನು ಮುಂದೆ ಆಗಲಿ ಕಾಂಗ್ರೆಸ್ ಪಕ್ಷ ಕನ್ನಯ್ಯ ಕುಮಾರ್ ಅಂತ ಲೀಡರ್ಗೆ ತಗೊಳಪ್ಪ, ನೀನೊಂದು ಟೀಮ್ನ ರೆಡಿ ಮಾಡು, ನೀನು ಮತ್ತೆ ಒಂದು ಒಬ್ಬಂಟಿಯಾಗಿ ಹೋಗ್ಬೇಡ, ನೀನು ಒಂದು ಲೀಡರ್ ಆಗಿ ಎವಾಲ್ವ್ ಮಾಡಿ ಪ್ರತಿಯೊಂದು ಜಾತಿಯಿಂದ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ತಗೊಂಡು ಕಾಂಗ್ರೆಸ್ ಪಕ್ಷನ ಸಿದ್ಧತೆ ಮಾಡಿ, ಕಾಂಗ್ರೆಸ್ ಪಕ್ಷನ ಸದೃಢಗೊಳಿಸಿ, ಸೋಷಿಯಲ್ ಇಂಜಿನಿಯರಿಂಗ್ ಮಾಡ್ಬಿಟ್ಟು ಇವತ್ತಿಂದ 5 ವರ್ಷ ನಾವು ಸದೃಢವಾಗಿ ಒಂದು ಇದು ಮಾಡೋಣ. ಏನಂತ, we will fight this election in Bihar on our own. ಆಮೇಲೆ ನೋಡೋಣ. 5 ವರ್ಷ ನಾವು ಕನ್ನಯ್ಯ ಕುಮಾರ್ ಮತ್ತೆ ಆ ಒಂದು ಸೆಟ್ ಆಫ್ ಯಂಗ್ ಲೀಡರ್ಸ್ ಕೊಟ್ಟು, which has again ಏನೋ ಸೋಷಿಯಲ್ ರೀಇಂಜಿನಿಯರಿಂಗ್ ಹಾಕ್ಬಿಟ್ಟು ಒಂದು ಒಳ್ಳೆ ಸೆಕ್ರೆಟರಿ, ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಮಾಡಿ, ಸ್ವಲ್ಪ ತಲೆ ಇರೋರನ್ನ, ಸ್ವಲ್ಪ ಆಮೇಲೆ ಸ್ವಲ್ಪ ಸೋಷಿಯಲ್ ಇಂಜಿನಿಯರಿಂಗ್ ಬಗ್ಗೆ ಗೊತ್ತಿರೋರ್ನ ಇಟ್ಬಿಟ್ಟು, ಒಂದು ಅವ್ರ ಜೊತೆ ಸೆಕ್ರೆಟರಿನ ಚೆನ್ನಾಗಿ ಇಟ್ಬಿಟ್ಟು ಅವ್ರನ್ನ ಕಳಿಸಿದ್ರೆ 5 ವರ್ಷದಲ್ಲಿ there is no doubt in my mind that Congress will bounce back in that state. 8-9% ಇಂದ ಒಂದು 20% ಹೋದ್ರೆ ಮುಗೀತು ಕತೆ. ನಾವು 20%, ಅವ್ರು 20% ಇದ್ರೆ ನಮ್ದು 40, ಇನ್ನೊಂದು 3-4% ತಗೊಂಡ್ರೆ ನಮ್ದು 43, 45%. So we are near but yet so far. ಇದೇ ನಮ್ಮ ಪ್ರಾಬ್ಲಮ್. ಲಾಸ್ಟ್ ಟೈಮ್ ನಮಗೂ ಅವ್ರಿಗೂ ಸೇಮ್ ಇತ್ತು. ಈ ಸತಿ ನೋಡಿ, ಸೇಮ್ ಇರೋರು ಅವರು 10% ಜಾಸ್ತಿ ಮಾಡೋದು ಹೆಂಗ್ ಮಾಡೋದು? They took back Ram Vilas Paswan son Chirag Paswan. ನೋಡಿ, ಅವ್ರ ಕೋರ್ಸ್ ಕರೆಕ್ಷನ್ ನೋಡಿ ಹೆಂಗ್ ಮಾಡ್ಕೊಂಡ್ರು. ನಾವು ಕೋರ್ಸ್ ಕರೆಕ್ಷನ್ ಮಾಡ್ಕೊಳ್ಳೋದೇ ಇಲ್ಲ, ನಾವು ಅದೇ ಇದರಲ್ಲಿ ಇರ್ತೀವಿ. ಲಾಸ್ಟ್ 6 ತಿಂಗಳು ಎಲೆಕ್ಷನ್ ಇದ್ದಾಗ ನಾವೆಲ್ಲ ತೇಜಸ್ವಿ ಯಾದವ್ನು ಹುಷಾರಾಗ್ತಾನೆ, ನಾವು ಹುಷಾರಾಗ್ತೀವಿ, ಹೋಗ್ತೀವಿ. 6 ತಿಂಗಳಲ್ಲಿ ಏನಾಗುತ್ತೆ? ಏನು ಬದನೆಕಾಯಿನೂ 6 ತಿಂಗಳಲ್ಲಿ ಆಗುತ್ತೆ. ಲಾಸ್ಟ್ಲಿ ಸ್ನೇಹಿತರೆ, ಎಲ್ಲರೂ ಹೇಳ್ತಾ ಇದಾರಲ್ವಾ, ಓ ಅವ್ರ ಸ್ಟ್ರೈಕ್ ರೇಟ್ ಜಾಸ್ತಿ ಇದೆ, 102 ಸೀಟಲ್ಲಿ ಅವರು 92 ಗೆದ್ದಿದ್ದಾರೆ, 89 ಗೆದ್ದಿದ್ದಾರೆ ಅಂತ. ಇದೆಲ್ಲ ಯಾತಕ್ಕಾಗಿದೆ ಅಂದರೆ, ನಾನೊಂದು ನಾರ್ಮಲ್ ಆಗಿ ಹೇಳ್ತೀನಿ ನೋಡಿ. When your social coalition is good, when your social engineering is good, your strike rate will increase. ಈಗ ನಿಮ್ಗೊಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ. ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿ ಸತಿ ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಹೋದಾಗ 19% ವೋಟ್ ಸಿಗುತ್ತೆ. ಆದರೆ ನಮ್ಗೆ ಸೀಟ್ ಸಿಗೋದೆಷ್ಟು? ಈ ಸತಿ 99 ಸಿಕ್ಕಿದೆ ಅಲ್ವಾ? ಅಂದರೆ 20% ವೋಟ್ ಶೇರ್ಗೆ 5 ಸೀಟ್ ಸಿಕ್ತು. ಇದಕ್ಕಿಂತ ಮುಂಚೆ ಏನಾಯಿತು? 20% ವೋಟ್ ಶೇರ್ಗೆ 48 ಸಿಕ್ತು ಅಲ್ವಾ? ಅವಾಗ ಎಷ್ಟಿತ್ತು ನಮ್ಮದು? 2.5 ಇತ್ತು. ಸೊ ನಾವು ಸ್ವಲ್ಪ ಸರಿ ಮಾಡ್ಕೊಂಡಿದ್ದಕ್ಕೆ 20% ವೋಟ್ ಶೇರ್ಗೆ ನಮಗೆ 100 ಸೀಟ್ ಸಿಕ್ತು. ಆದರೆ BJPಗೆ ಎಷ್ಟು ಸಿಗುತ್ತೆ? 30-32%ಗೆ ಅವರಿಗೆ 200 ಚಿಲ್ಲರೆ ಸಿಗುತ್ತೆ. ಅವ್ರದ್ದು ಪ್ರತಿಯೊಂದು ಪರ್ಸೆಂಟ್ ಆಫ್ ವೋಟ್ ಶೇರ್ಗೆ ಅವರಿಗೆ 7-8 ಸಿಗುತ್ತೆ. ಇದು ಹಂಗೆ ಅರ್ಥ ಮಾಡ್ಕೊಳ್ಳಿ. RJDಗೆ 20-22% ಸಿಕ್ಕಿದ್ರೇನು ಅವ್ರಿಗೆ ಯಾಕೆ ಸೀಟ್ 25 ಸಿಕ್ಕಿದೆ ಅಂದರೆ ಬರೀ 1% ಓಟ್ಗೆ ಒಂದೇ ಸೀಟ್ ಸಿಕ್ಕಿದೆ. ಯಾಕಂದರೆ ಅವರ ಕೋಲಿಷನ್ ಸರಿಯಾಗಿರಲಿಲ್ಲ, ಸೋಷಿಯಲ್ ರೀಇಂಜಿನಿಯರಿಂಗ್ ಸರಿಯಾಗಿಲ್ಲ.
ಎಲ್ಲ ಸೆಕ್ಷನ್ ವೋಟ್ ಸಿಗಲ್ಲ. ಸೊ ಎಲ್ಲ ಸೆಕ್ಷನ್ ವೋಟ್ ಪಡೆದ್ರೆ ನಿಮ್ದು ಹಿಟ್ ರೇಟ್ ಜಾಸ್ತಿ ಆಗುತ್ತೆ. ಇವತ್ತು BJP, JDU, LJP ಇವ್ರದ್ದೆಲ್ಲರದು ಯಾಕೆ ಚೆನ್ನಾಗಿದೆ ಹಿಟ್ ರೇಟು ಅಂದರೆ ಅವರ ಸೋಷಿಯಲ್ ಕೋಲಿಷನ್ ಚೆನ್ನಾಗಿದೆ. ಅಲ್ಲಿ LJP candidate ಇದ್ರೇನು ಅಪ್ಪರ್ ಕ್ಯಾಸ್ಟು ಆಗ್ತಾನೆ, ದಲಿತು ಆಗ್ತಾನೆ, OBC ಆಗ್ತಾನೆ, EBC ಆಗ್ತಾನೆ, ಯಾದವ್ ಆಗ್ತಾನೆ. ಅರ್ಥ ಮಾಡ್ಕೊಳ್ಳಿ, ಲಾರ್ಜ್ ಅಂಬ್ರೆಲಾ ಆಫ್ ಕೋಲಿಷನ್ ಇದೆ ಅವರಿಗೆ, ಅದಕ್ಕೆ ಅವ್ರ ಹಿಟ್ ರೇಟ್ ಜಾಸ್ತಿ ಆಗಿದೆ. ನಮ್ಮ ಹಿಟ್ ರೇಟ್ ಜಾಸ್ತಿ ಆಗಬೇಕಂದ್ರೆ ಇವತ್ತಿಂದ ನಾವು ಕೂತ್ಕೊಂಡು ನಾವು ಯಾವ್ಯಾವ ಸೆಕ್ಷನಲ್ಲಿ, ಫಾರ್ ಎಕ್ಸಾಂಪಲ್ EBCಯಲ್ಲಿ ಎಷ್ಟೊಂದು ಇರ್ತಾರೆ, ವೀವರ್ಸ್ ಇರ್ತಾರೆ, ಬೇರೆ ಬೇರೆ ಸೆಕ್ಷನ್ಸ್ ಇರ್ತಾರೆ, ಅವರೆಲ್ಲರೂ ನಮ್ಗೆ ಓಟ್ ಬರ್ತಾ ಇದೆಯಾ? ಓಟ್ ಬರ್ತಾ ಇದ್ರೆ ಏನು ಮಾಡಬೇಕು? ಓಟ್ ಬರ್ತಾ ಇದ್ರೆ ಏನು ಮಾಡಬೇಕು? We have to develop leadership within those communities. ಆ ಕಮ್ಯುನಿಟೀಸ್ ಜೊತೆ ನೆಕ್ಸ್ಟ್ 5 ವರ್ಷ ನಾವು ಕೆಲಸ ಮಾಡಬೇಕು. ಒಂದು ಕಮ್ಯುನಿಟಿ ಯಾವತ್ತೂ ಒಂದೇ ಪಕ್ಷದ ಜೊತೆ ಹೋಗೋಕೆ ಸಾಧ್ಯ ಇಲ್ಲ. ಈ ಕೆಲಸ ಕನ್ಸರ್ನ್ ಜನರಲ್ ಸೆಕ್ರೆಟರಿ ಮಾಡಬೇಕು. ಅರ್ಥ ಮಾಡ್ಕೊಳ್ಳಿ, ಪಕ್ಷ ಕಟ್ಟೋದು ಅಷ್ಟು ಈಸಿ ಅಲ್ಲ. ಪಕ್ಷ ಕಟ್ಟಬೇಕು ಅಂದರೆ ಸೋಷಿಯಲ್ ಇಂಜಿನಿಯರಿಂಗಲ್ಲಿ ಪರ್ಫೆಕ್ಟ್ ಇರಬೇಕು, ಬೂತ್ ಮ್ಯಾನೇಜ್ಮೆಂಟಲ್ಲಿ ಪರ್ಫೆಕ್ಟ್ ಇರಬೇಕು, ಎಲೆಕ್ಷನ್ ಸ್ಟ್ರಾಟಜಿ ಅದು ಬೇರೆ. Last 20 days you should know what to do. ಈಗ ನೋಡಿ ಏನಾಯಿತು, 10,000 ರೂಪಾಯಿ ಹಾಕ್ಬಿಟ್ರು, ಮುಗಿದ ಕತೆ ನಮ್ದು ಅಲ್ವಾ? 10,000 ಹಾಕಿದ ತಕ್ಷಣ ನಾವು 2,000 ಕೊಡ್ತೀವಿ, ಮನೆಗೆ ಒಂದೊಂದು ಜಾಬ್ ಕೊಡ್ತೀವಿ ಅಂದರೆ ನಮ್ದು ಆಗಲಿಲ್ಲ ಅಲ್ವಾ? So it is all about social reengineering. ಆಮೇಲೆ ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಪಾಲು, ಎಲ್ಲ ಕಮ್ಯುನಿಟೀಸ್ನು ನೀವು ಇನ್ಕ್ಲೂಸಿವ್ ಆಗಿ ತಗೊಳ್ಳೋದು. ಆಮೇಲೆ ಒಂದ್ಸತಿ ನಾವು ಅಲಯನ್ಸ್ ಹೋದಾಗ ಮುಲಾಜೆ ಇಲ್ಲ. ನಾನು ಎರಡೆರಡು ಕ್ಯಾಂಡಿಡೇಟ್ ಹಾಕ್ತೀನಿ, 3 ಕ್ಯಾಂಡಿಡೇಟ್ ಹಾಕ್ತೀನಿ, ಅವೆಲ್ಲ ನಡೆಯಲ್ಲ. ನಾವು 60 ನಿಂತ್ಕೊಂತೀವೋ 70 ನಿಂತ್ಕೊಂಡು ನಮ್ಮ ಕೈಯಲ್ಲಿ ಆಗಿಲ್ಲ ಅಂದಮೇಲೆ 40 ನಿಂತ್ಕೋ. ಇವತ್ತು ನೋಡಿ 60 ನಿಂತ್ಕೊಂಡು ನೀವು 5 6 ಗೆಲ್ಲೋ ಬದಲು 30 ನಿಂತು 20 ಹೊಡಿರಿ, 40 ನಿಂತು 30 ಹೊಡಿರಿ, 20 ನಿಂತು 18 ಹೊಡಿರಿ. That is more important ಅಲ್ವಾ? ಈಗ ನೋಡಿ HIM ಅವರೆಲ್ಲ 6 ನಿಂತ್ಕೊಂಡ್ರೆ 5 ಗೆದ್ದವ್ರೆ, RLM 6 ನಿಂತ್ಕೊಂಡ್ರೆ 5 ಗೆದ್ದವ್ರೆ, 4 ಗೆದ್ದವ್ರೆ. ಸೊ ಇದು ಭಾಳ ಇಂಪಾರ್ಟೆಂಟು. ಆಮೇಲೆ ಕೋಲಿಷನ್ನ ಬ್ರಾಡ್ ಬೇಸ್ ಮಾಡಿ, ನಾವು ಯಾವಾಗಲೂ ಕಲಿಬೇಕು. ಆಮೇಲೆ there is a saying, if you do things that you always done, you will get results that you always got. ನಿಮ್ಗೆ ಈಗ ಗೊತ್ತು, ನೀವು ಏನು ಮಾಡಿದ್ರೆ ಗೊತ್ತು, ನಿಮ್ಗೆ ಏನು ರಿಸಲ್ಟ್ ಬಂದಿದೆ ಗೊತ್ತು, ಅದು ನನಗೆ ಗೊತ್ತಿಲ್ಲ. As general secretary in charges, as secretaries, as PCC presidents, ನಿಮಗೆ ಗೊತ್ತು. Tejashwi Yadav as head of RJD, he knows all what he has done, he knows what result he has got. So when you do things that you always got, always done, you get results that you always got. If you want different results, you have to do things differently. So ಇವತ್ತಿಂದ ಕಾಂಗ್ರೆಸ್ ಪಕ್ಷ ಬೇರೆ ಥರ ಆಗಬೇಕು. ನಮ್ಮ ಉದಯ್ಪುರ್ ಡಿಕ್ಲರೇಷನ್ ನೋಡಿ, Udaipur declaration very very important. We need to change our system. Accountability is very important. If someone is not doing their job properly, don't dump him. I'm not telling dump him. Take him and give him another job. But there are hundreds of people within Congress party who do better, who are better social engineers. They are better organizers. Believe me, there are hundreds of people. ಪ್ರತಿಯೊಂದು ಸ್ಟೇಟಲ್ಲಿ ನೀವು ಸ್ಟೇಟ್ ಸ್ಟೇಟ್ಗೆ ಹೋಗಿ ಯಾರ್ಯಾರು ತಲೆ ಉಪಯೋಗಿಸಿ ಅವರು ಕರೆಕ್ಟಾಗಿ ಸೋಷಿಯಲ್ ಇಂಜಿನಿಯರ್ಸ್ ಬಗ್ಗೆ ಮಾತಾಡ್ತಾರೆ, ಯಾರ್ಯಾರು ಸ್ವಲ್ಪ, and look at their past. If they have some corporate experience, it helps. If they know what is social engineering, it helps. If they understand society and how different groups work in tandem, in synergy, ಅಂಥವ್ರನ್ನ ತೊಗೊಂಡೋಗಿ ಸೋಷಿಯಲ್ ಇಂಜಿನಿಯರ್ಗಳನ್ನ hockey. Every politician is a social engineer. I am not telling no. ಪ್ರತಿಯೊಬ್ಬರಿಗೂ ಬುದ್ಧಿ ಇದೆ, ನಾನಿಲ್ಲ ಅನ್ನಲ್ಲ. Put better leaders there. And ನೀವು, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಹೇಳೋದು ಒಂದೇ, every state there will be one or two guys who are having lot of brains and very good social engineers. ಅವ್ರಿಗೊಂದು ಚಾನ್ಸ್ ಕೊಡಿ.
You have given chance to so many people. So many people have failed. Same faces we are seeing every day. Give chance to those guys who are untested. Give them a chance. Give them 20, 20. See, today what is the problem? We are having 1,400 and something assembly constituencies. Even if you divide by 40, you need 100 secretaries. Pick 100 people in the country who are social engineers. Don't pick, he doesn't have a job, I want to give him. He was that president earlier, now he is nothing. I have to make him as AICC secretary. No. You give him ticket if you want, but not this job. This job is different. This job is a job of a corporate expert who is an expert. Corporate means, again, don't bring, people who don't merge with them. A hybrid between a corporate and social engineer, a political guy. He should have a political thinking, but with little bit of statistics, little bit of strategy, you need to act. Once we start doing all this, believe me, believe me, I am telling you. And we need such guys who will win at least 50% in the states which we are strong. In the states we are not strong, at least have a hit rate of 30%. So if we have contested 60 seats in Bihar and we are not that strong, at least win 30% of the seats, isn't it? At least win 20, 22. But what is this 4, 5? So this is what is called accountability. ನಾವು ಯಾವಾಗ ಆತ್ಮಾವಲೋಕನ ಮಾಡ್ಕೊಂತೀವಿ on one side, introspection is on one side, accountability also is on the other side. By telling accountability, I am not telling you sack him, you sack him, let him resign, and no. They are all congressmen. Put them into different works where they will do a better job. And there are others who can do this job. So ನಾನು ನಮ್ಮ ಹೈಕಮಾಂಡ್ಗೆ, ನಮ್ಮ ಲೀಡರ್ಶಿಪ್ಗೆ ಏನು ರಿಕ್ವೆಸ್ಟ್ ಮಾಡ್ತೀನಿ, identify one two guys in every state, give them the responsibilities. One, two chances you give them. If they are not performing, you remove them. As simple. Give them key responsibility areas and you do a performance appraisal. If they are not doing well, you give them different jobs. If they are doing well, give them bigger responsibilities. If you give one state to a guy and you have given, he is having 30 assembly constituencies. If he has won 50% of the seat, he is a good candidate to get a promotion as a in charge or a general secretary. This is how we need to act. I have nothing against the party. Today we are doing introspection. And if I don't do an introspection, ನಾನು ನಿಮಗೆ ನಿಜವಾದ ಅಸ್ತಿತ್ವ ಈ ಪ್ರೆಸೆಂಟ್ ಏನಿದೆ, if I don't tell, ನಿಜ ಹೇಳದೇ ಇದ್ರೆ ನಾನು ನಿಮಗೆ ಮಾಡ್ತಾ ಇರೋ ದೊಡ್ಡ ದ್ರೋಹ. ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ನಾನು ನಿಜ ಹೇಳೇ ಹೇಳ್ತೀನಿ. ನಮ್ಮ ಪಕ್ಷಕ್ಕಾಗಿ, ನಮ್ಮ ಐಡೆಂಟಿಟಿ, ಸಿದ್ಧಾಂತಕ್ಕಾಗಿ ನಾನು ಸುಳ್ಳು ಹೇಳಬಾರ್ದು. ದಯವಿಟ್ಟು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಕೇಳ್ಕೊಳ್ಳೋದೇನೆಂದರೆ, ಕಾಂಗ್ರೆಸ್ ಪಕ್ಷನೇ ಅಲ್ಲ, RJD ಇಂಥ ನಮ್ಮ ಎಲ್ಲ ಇಂಡಿಯಾ ಕೂಟದಂದರೆ, be open, become social engineers. Don't be rigid. This is not the day of becoming rigid. If you keep on doing like this, believe me, a day will come when Modi will win 90% of the seats in MP election. So don't do that. Okay, we all have to correct ourselves, take this as a lesson for all of us, understand where our lacunas are, fill up the gaps, and I'm sure that we will come back. People will bless us. We have not lost the confidence of the people. 36, 37% of people have still voted for us. Only 10% is the difference. That means 5%. If you had pulled another 25, 30 lakhs or 40 lakhs, how much has they have got? 180 plus 2 crore something they have got. We have also got some 160 or 170. 30, 40 lakhs is the difference. That means even if we work on 20 lakh population, 20 lakh votes, job is done. 20 lakhs divided by 240 seats is how much?
10,000 votes. 10,000 votes divided by 250 booths is how much? Even if in each booth we work on 10 houses, 20 houses, 30 houses, it's over. So this is the job that we have to do. I'm sure, I am not going to run away. I am an ever optimist. Even if Congress loses another 10 elections, I am going to stick on with Congress party because my ideology is secular ideology. I have no other go. I am with Congress, I will live with Congress, I will die with Congress. I have no other go. But the point is, we need to learn our lessons. And I request our leadership to give chances to young guys who are having a lot of brains, lot of strategic ideas they have. They are good social engineers. Give them a chance. Pick up 40, 50 good guys across the nation. Believe me, pick 50 guys across the nation, give them responsibility and see for yourself. See for yourself what change they will bring into the party is all I can say. Jai Hind, Jai Karnataka ಮಾತೆ. ಈ ಸೋಲಿಂದ ನಾವು ಓಡೋಗಲ್ಲ, ನಾವು ಸಾಯೋದು ಇಲ್ಲೇ, ಬದುಕೋದು ಇಲ್ಲೇ, ಸಾಯೋದು ಇಲ್ಲೇ. ನಾವೆಲ್ಲ ಸೇರಿ ಬದುಕೋಣ. ಎಲ್ಲ ಕಾಂಗ್ರೆಸ್ಸಿಗರು ಈ ಒಂದು ಪಕ್ಷನ ಬದುಕಿಸಿ, ಈ ಒಂದು ನಮ್ಮ ಸೆಕ್ಯುಲರ್ ಫ್ರೆಟರ್ನಿಟಿ ಏನಿದೆ ಅವ್ರಿಗೆ ಮತ್ತೆ ಒಂದು ಉಮ್ಮೀದ್ ಕೊಡೋಣ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.